ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಇಂದ್ರಸೇನೆ ಎಂಬ ಹೆಸರುಳ್ಳ ನಾಲಾಯಣಿಯ ಉಪಾಖ್ಯಾನವು. ನಾಲಾಯಣಿಯು ತನ್ನ ವೃದ್ಧ ಪತಿಯಾದ ಮೌದ್ಗಲ್ಯನನ್ನು ಆರಾಧಿಸಲು ಆತನು ಸಂತುಷ್ಟನಾಗಿ ಆಕೆಯ ಪ್ರಾರ್ಥನೆಯ ಮೇಲೆ ಐದು ರೂಪದಿಂದ ಆಕೆಯೊಡನೆ ರಮಿಸಿದುದು ಆಕೆಯೇ ದ್ರೌಪದಿಯಾಗಿ ಹುಟ್ಟಿದ ಕಥೆ ಎಂಬ ಇನ್ನೂರ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜ, ನನ್ನ ಮಗಳು ಐವರಿಗೆ ಪತ್ನಿಯೇ ಎಂದು ನೀನು ಮನಸ್ಸಿನಲ್ಲಿ ಪರಿತಪಿಸಬೇಡ. ಆ ಯಾಗ ಕಾಲದಲ್ಲಿಯೇ ಈಕೆಯ ತಾಯಿಯು ನನ್ನ ಮಗಳು ಐವರಿಗೆ ಭಾರ್ಯೆಯಾಗಿರಬೇಕೆಂದು ಬೇಡಿಕೊಂಡಳು. ಅಂದರೆ ಯಾವ ಯಾಗದಿಂದ ಯಾಜ್ಞಸೇನಿ ಎನಿಸಿಕೊಂಡ ದ್ರೌಪದಿಯು ಹುಟ್ಟಿ ಬಂದಳು ಆ ಸಮಯದಲ್ಲಿ ಧರ್ಮಪರಾಯಣರಾದ ಯಾಜೋಪಯಾಜರೆಂಬ ಮಹರ್ಷಿಗಳು ತಮ್ಮ ತಪಸ್ಸಿನಿಂದ ಈಕೆಗೆ ಐವರು ಪತಿಗಳಾಗುವಂತೆ ಮಾಡಿದರು. ಆದುದರಿಂದ ಈ ದ್ರೌಪದಿಯನ್ನು ಪಾಂಡವರೈವರು ಭಾರ್ಯೆಯನ್ನಾಗಿ ಪಡೆಯಲಿ, ನಿನ್ನ ಕುಲವು ಏಳಿಗೆ ಹೊಂದಲಿ. ಓ ರಾಜ, ಈಗ ನಿನಗಿಂತಲೂ ಮೇಲಾದವನು ಲೋಕದಲ್ಲಿ ಬೇರೆ ಯಾವನೂ ಇಲ್ಲವೆಂದು ತಿಳಿ. ನೀನು ಈಗ ಶತ್ರು ದುರ್ಜಯನು. ಈಕೆಯು ಐವರಿಗೂ ಪತ್ನಿಯಾಗುವ ಸಂಭವಕ್ಕೆ ಮತ್ತೊಂದು ಕಾರಣವೂ ಉಂಟು. ನೀನು ಸಾವಧಾನವಾಗಿ ಅದನ್ನು ಕೇಳು. ಈಕೆಯು ಪೂರ್ವಜನ್ಮದಲ್ಲಿ ನಾಲಾಯಣಿ ಎಂಬುವಳು. ಈ ಪತಿವ್ರತೆಯು ಅತ್ಯಂತ ವೃದ್ಧನು ಕುಷ್ಠರೋಗಿಯೂ ಆದ ಮೌದ್ಗಲ್ಯನೆಂಬ ತನ್ನ ಪತಿಯನ್ನು ಭಕ್ತಿಯಿಂದ ಉಪಚರಿಸುತ್ತಿದ್ದಳು. ಆ ವೃದ್ಧ ರೋಗಿಗೆ ಮೈಯಲ್ಲಿ ಅಸ್ಥಿ ಚರ್ಮಗಳು ಮಾತ್ರವೇ ಇದ್ದವು. ಆ ಸ್ಥಿತಿಯಲ್ಲಿಯೂ ಆತನು ಬಹಳ ಕಟುವು, ಚಪಲಚಿತ್ತನು, ಮುಂಗೋಪಿಯೂ ಆಗಿದ್ದನು. ಆತನ ಮೈಯಿಂದ ದುಸ್ಸಹವಾದ ದುರ್ಗಂಧವು ಹೊರಡುತ್ತಿದ್ದಿತು. ದೇಹವೆಲ್ಲ ಸುಕ್ಕು ಬಿದ್ದು ತಲೆಗೂದಲು ನೆರೆತಿದ್ದಿತು. ವಯಸ್ಸಿನಲ್ಲಿಯೂ ಹಣ್ಣು ಮುದುಕನು, ಅತ್ಯಂತ ವಿಕಾರ ಸ್ವರೂಪವುಳ್ಳವನು. ಅವನ ಉಗುರುಗಳು ಚರ್ಮವು ಕುಷ್ಠದಿಂದ ಸುರುಗುತ್ತಿದ್ದವು. ಆ ಅಸಹ್ಯ ಸ್ಥಿತಿಯಲ್ಲಿ ಇರುವಾಗಲೂ ಆ ನಾಲಾಯಣಿಯು ಆ ಪತಿಯು ತಂದು ಮಿಗಿಸಿದ ಎಂಜಲನ್ನೇ ತಾನು ಭುಜಿಸುತ್ತಾ ಆತನ ಸೇವೆ ಮಾಡುತ್ತಿದ್ದಳು. ಆಗ ಒಂದಾನೊಂದು ಕಾಲದಲ್ಲಿ ಆತನು ಭುಜಿಸುತ್ತಿರುವಾಗ ಆತನ ಹೆಬ್ಬೆರಳಿನ ತುಂಡು ಅನ್ನದಲ್ಲಿ ಬೀಳಲು ಆ ಸ್ತ್ರೀಯು ಅದನ್ನು ಎತ್ತಿ ಹಾಕಿ ಸ್ವಲ್ಪವೂ ಯೋಚಿಸದೆ ಆ ಅನ್ನವನ್ನು ಭುಜಿಸಿದಳು. ಆಮೇಲೆ ಆ ಮುನಿಯು ಅವಳಲ್ಲಿ ಪ್ರಸನ್ನನಾಗಿ ಬೇಕಾದ ವರವನ್ನು ಕೇಳು ಎಂದು ಹಲವು ಬಾರಿ ನಿರ್ಬಂಧಿಸಿ ಕೇಳಿದನು. ಆಗ ಅವಳನ್ನು ಕುರಿತು ಮೌದ್ಗಲ್ಯನು, ಪ್ರಿಯೇ, ನಾನು ವೃದ್ಧನಲ್ಲ, ಕಠಿಣನೂ ಅಲ್ಲ, ಅಸೂಯಾಪರನೂ ಅಲ್ಲ, ಕೋಪಿಯೂ ಅಲ್ಲ, ದುರ್ಗಂಧವುಳ್ಳವನೂ ಅಲ್ಲ, ನಾನು ಕೃಶನೂ ಅಲ್ಲ, ಚಪಲನೂ ಅಲ್ಲ.
ನಿನ್ನ ಪರೀಕ್ಷೆಗಾಗಿ ಬಂದವನು. ನಿನ್ನನ್ನು ಹೇಗೆ ಸಂತೋಷಪಡಿಸಬೇಕು, ನಿನ್ನೊಡನೆ ಹೇಗೆ ರಮಿಸಬೇಕು, ನಿನ್ನನ್ನು ಹೇಗೆ ನನ್ನಲ್ಲಿ ಇಟ್ಟುಕೊಳ್ಳಬೇಕು, ನಿನ್ನ ಮನಸ್ಸಿನಲ್ಲಿ ಇರುವುದನ್ನು ನಿಸ್ಸಂಕೋಚವಾಗಿ ತಿಳಿಸು ಎಂದನು. ಹೀಗೆ ತನ್ನ ಭರ್ತನು ಪ್ರಸನ್ನನಾಗಿ ವರವನ್ನು ಕೊಡುವೆನೆಂದು ಕೇಳಲು ಸರ್ವಾಂಗ ಸುಂದರಿಯಾದ ಆಕೆಯು, ನಿನ್ನ ಪ್ರಭಾವವು ಹೀಗೆಂದು ಚಿಂತಿಸಲು ಸಾಧ್ಯವಿಲ್ಲ. ನೀನು ಮಹಾತ್ಮನು, ನಿನ್ನಿಂದ ಸಾಧ್ಯವಾಗದುದೇನುಂಟು? ಓ ಮಹಾತ್ಮ, ನಿನ್ನ ರೂಪವನ್ನು ಐದು ವಿಧವಾಗಿ ಮಾಡಿಕೊಂಡು ಆ ರೂಪಗಳಿಂದಲೂ ತಿರುಗಿ ಒಂದೇ ರೂಪವನ್ನೆತ್ತಿ ಅದರಿಂದಲೂ, ಅಂದರೆ ಐದು ವಿಧದಿಂದಲೂ ಹಾಗೂ ಏಕರೂಪವಾಗಿಯೂ ನನ್ನನ್ನು ಅದರ ನನ್ನೊಡನೆ ರಮಿಸು ಎಂದಳು. ಮಹಾ ತಪಸ್ವಿಯು ಜ್ಞಾನಿಯೂ ಆದ ಮಹರ್ಷಿಯು ಹಾಗೆಯೇ ಆಗಲೆಂದು ಒಪ್ಪಿದನು. ಆತನು ಐದು ಶರೀರಗಳನ್ನು ಧರಿಸಿ ಆ ನಾಲಾಯಣಿಯೊಡನೆ ಅನೇಕ ಸ್ಥಳಗಳಲ್ಲಿ ಯಥೇಚ್ಛವಾಗಿ ರಮಿಸುತ್ತಿದ್ದನು. ಆಗಾಗ ಆ ಮೌದ್ಗಲ್ಯನು ತನ್ನ ನಿಜ ದೇಹದೊಡನೆ ಸ್ವೇಚ್ಛೆಯಾಗಿ ಆಶ್ರಮದಲ್ಲಿ ಸಂಚರಿಸುವನು. ಆಗಾಗ ಸ್ವರ್ಗಕ್ಕೆ ಹೋಗಿ ಅಲ್ಲಿ ಅಮೃತಪಾನ ಮಾಡುತ್ತಾ ದೇವಋಷಿಗಳೊಡನೆ ವಿಹರಿಸುವನು. ಇಂದ್ರ ಭವನದಲ್ಲಿ ಶಚೀದೇವಿಯಿಂದ ಪೂಜಿತನಾಗಿ ಅಲ್ಲಿಯೂ ಆ ನಾಲಾಯಣಿಯೊಡನೆ ವಿಹರಿಸುವನು. ಒಮ್ಮೆ ಸೂರ್ಯನ ದಿವ್ಯ ರಥವನ್ನೇರಿಯೂ ಮತ್ತೊಮ್ಮೆ ಮಹಾಮೇರುವಿನಲ್ಲಿಯೂ ವಿಹರಿಸುವನು. ಆ ನಾಲಾಯಣಿಯೊಡನೆ ಆಕಾಶಗಂಗೆಯಲ್ಲಿ ಜಲಕ್ರೀಡೆಯಾಡುವನು. ಚಂದ್ರ ಕಿರಣದ ಸಮೂಹದಲ್ಲಿ ವಾಯುವನ್ ವಾಯುವಿನಂತೆ ವಾಸ ಮಾಡುವನು. ಆ ಮಹರ್ಷಿಯು ಒಮ್ಮೆ ತನ್ನ ಯೋಗಶಕ್ತಿಯಿಂದ ಪರ್ವತ ರೂಪವನ್ನು ಧರಿಸಲು ಆತನ ಪ್ರಭಾವದಿಂದ ಆಕೆಯು ಆ ಪರ್ವತ ಮಧ್ಯದಲ್ಲಿ ಮಹಾನದಿಯಾಗಿ ಪ್ರವಹಿಸಿ ಅವನೊಡನೆಯೇ ಇರುತ್ತಿದ್ದಳು. ಆ ಮಹಾತ್ಮನು ಪುಷ್ಪಭರಿತವಾದ ಒಂದು ವೃಕ್ಷವಾದಾಗ ಅವಳು ಆ ಮರವನ್ನು ಸುತ್ತಿಕೊಂಡ ಬಳ್ಳಿಯಾಗಿ ಅವನೊಡನೆ ಕೂಡಿರುವಳು. ಆತನು ಯಾವ ರೂಪವನ್ನೆತ್ತಿದರೂ ಆಕೆ ಅದಕ್ಕೆ ತಕ್ಕ ರೂಪವನ್ನು ಆಕೆಯು ಪಡೆಯುತ್ತಿದ್ದಳು. ಆದುದರಿಂದ ಆತನಿಗೂ ಆಕೆಗೂ ಪ್ರೇಮವು ಸಮಾನವಾಗಿ ವೃದ್ಧಿ ಹೊಂದಿತು. ಆ ಮಹರ್ಷಿಯ ಅನುಗ್ರಹದಿಂದಲೇ ಅವಳು ಅವನಿಗೆ ತಕ್ಕ ರೂಪಗಳನ್ನು ತಾಳಿ ಆತನೊಡನೆ ಯಥೇಚ್ಛವಾಗಿ ರಮಿಸುತ್ತಿದ್ದಳು. ಆತನು ತನ್ನ ತಪಸ್ಸಿನಿಂದಲೂ ಯೋಗಶಕ್ತಿಯಿಂದಲೂ ಆ ಸ್ತ್ರೀಯಲ್ಲಿ ಹಾಗೆಯೇ ರಮಿಸುತ್ತಿದ್ದನು. ಆ ಸುಂದರಿ ಮಣಿಯು ಹಾಗೆ ಐವರು ಪತಿಗಳೊಡನೆ ಕೂಡಿದಂತೆ ಹೊರಕ್ಕೆ ತೋರುತ್ತಿದ್ದುದು ಮಾತ್ರವೇ ಹೊರತು ವಾಸ್ತವದಲ್ಲಿ ಅವಳು ಏಕಪತಿಯಲ್ಲಿಯೇ ಅನುರಕ್ತಳಾಗಿ ಅರುಂಧತಿಯಂತೆಯೂ ಸೀತೆಯಂತೆಯೂ ಮಹಾಪತಿವ್ರತೆಯೆಂದು ಪ್ರಸಿದ್ಧಳಾದಳು. ಅವಳು ತನ್ನ ತಾಯಿಯಾದ ದಮಯಂತಿಗಿಂತಲೂ ಅಧಿಕ ಖ್ಯಾತಿಯನ್ನು ಪಡೆದಳು. ಓ ಮಹಾರಾಜ, ಆ ನಾಲಾಯಣಿಯೇ ವಿಧಿವಶದಿಂದ ರೂಪ ಕಾಂತಿಗಳಿಂದ ಶೋಭಿಸುತ್ತಿರುವ ನಿನ್ನ ಮಗಳಾದ ದ್ರೌಪದಿಯಾಗಿ ಯಾಗ ವೇದಿಕೆಯಲ್ಲಿ ಹುಟ್ಟಿರುವಳು. ಆ ಬ್ರಾಹ್ಮಣೋತ್ತಮನಲ್ಲಿ ಆ ನಾರಿಮಣಿಯ ಮನಸ್ಸು ನಿಶ್ಚಲವಾಗಿ ಅಸಾಧಾರಣ ಪತಿಭಕ್ತಿಯಿಂದ ನೆಲೆಗೊಂಡಿದ್ದಿತು ಎಂದನು.
ಇದು ಇನ್ನೂರ ಹನ್ನೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.